ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಎಲ್ಲ ಹಸಿ ಕಾಳೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ದೆ. ಹಸಿ ಕಾಳಿಂದ ಒಂದು ಸಾಂಬಾರು ಮಾಡಿ ತೋರಿಸ್ತೀನಿ ಬನ್ನಿ. ಹಸಿ ಕಾಳು ಜೊತೆಗೆ ಮೂಲಂಗಿ ಕಾಯಿ ಇದು. ಈ ಮೂಲಂಗಿ ಕಾಯಿ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಡಿಫ್ರೆಂಟಾಗಿರುತ್ತೆ. ಈ ಮೂಲಂಗಿ ತಿಂದರೆ ಒಳ್ಳೆಯದು, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಮೂಲಂಗಿ ಕಾಯಿ ಹಾಕಿ ಮಾಡೋದ್ರಿಂದ ಸಾರು ತುಂಬ ಟೇಸ್ಟಾಗಿರುತ್ತೆ. ಇದು ಮೂಲಂಗಿ ಕಾಯಿ ನೀವು ನೋಡಿರ್ತೀರ, ಇದು ನೀವೇನಂತೀರ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು. ಇದನ್ನು ನಾನು ಇವಾಗ ಹೇಗೆ ಸಾರು ಮಾಡೋದಂತ ತೋರಿಸ್ತೀನಿ. ಮಸಾಲೆ ಎಲ್ಲ ಹಾಕ್ಬಿಟ್ಟು ಮಾಡಿದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಇದನ್ನು ನಾವು ಒಗ್ಗರಣೆ ಹಾಕಿ ಬೇಯಕ್ಕೆ ಇಟ್ಬಿಟ್ಟು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇವಾಗ ಚಿಕ್ಕದೊಂದು ಪಾನ್ ಇಟ್ಕೊಂಡಿದ್ದೀನಿ. ಯಾಕಂದರೆ ಇದು ಮೂಲಂಗಿ ಕಾಯಿ ಸ್ವಲ್ಪ ನಾವು ಹುರ್ಕೋಬೇಕು. ಹುರ್ಕೊಂಡು ಸಾಂಬಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹಸಿದೆ ಹಾಕಕ್ಕೆ ಹೋಗ್ಬೇಡಿ, ಇದು ಸ್ವಲ್ಪ ಹುರಿದ್ಬಿಟ್ಟು ಹಾಕಿದರೆ ನೋಡಿ ಮಸ್ತಾಗುತ್ತೆ ಸಾಂಬಾರು. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೊಂಬಿಡೋಣ. ಹುರ್ಕೊಂಬಿಟ್ಟು ಹಸಿ ಕಾಳೆಲ್ಲ ನಾವು ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕಿ ಅದು ಬೇಯಿದ್ರಾಗ ನಾವೊಂದು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಹುರಿದಿರೋದಾಯ್ತು ಇದು. ಇವಾಗ ನಾವು ಸ್ವಲ್ಪ ಕಾಳುಗಳಿಗೆಲ್ಲ ಒಗ್ಗರಣೆ ನೋಡಿ. ಇವಾಗ ಒಂದು ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಸಾಂಬಾರು ಮಾಡೋಣ ಅಂತ ನಾನು ದೊಡ್ಡದಾಗಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ನೀವು ಎಷ್ಟು ಬೇಕೋ ಸಾಂಬಾರು ನೋಡ್ಕೊಂಬಿಟ್ಟು ನೀವು ಯಾವ ಪಾತ್ರೆ ಬೇಕೋ ಅದನ್ನು ಇಟ್ಕೋಬೋದು. ಇವಾಗ ನಾನು ಎರಡು ಮೂರು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯ್ದ ನಂತರ ನಾನು ನೋಡಿ ಒಂದು ಸ್ಪೂನ್ ಆಗಷ್ಟು ಸಾಸಿವೆ ಹಾಕ್ಕೊತೀನಿ, ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಹಾಕ್ಕೊತೀನಿ. ಒಂದೇ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ನಾನು, ಈರುಳ್ಳಿ ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಹಾಕೋಣ. ಕರಿಬೇವು ಸೊಪ್ಪು ಹಾಕ್ಬಿಟ್ಟು ನಾವು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದ ನಂತರ ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಬಂದ ನಂತರ ನಾವು ಕಾಳುಗಳೆಲ್ಲ ಹಾಕಿ ತೋರಿಸ್ತೀನಿ. ನಾನೆಲ್ಲ ಕಾಳುಗಳನ್ನು ನೀಟಾಗಿ ತೊಳ್ಕೊಂಬಂದಿದ್ದೀನಿ. ತೊಳೆದಿರೋ ಕಾಳೆಲ್ಲ ಈಗ ನಾನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ತೀನಿ. ನಾವು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗೆಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ. ನಾವು ಆವಾಗಲೇ ಮೂಲಂಗಿ ಕಾಯಿ ಹುರ್ಕೊಂಡಿದ್ದೀವಲ್ಲ, ಆ ಕಾಯಿನ ಇದರಲ್ಲಿ ಹಾಕ್ಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ನಾವು ಒಂದೇ ಒಂದು ವಿಸಿಲು ಸೀಟಿ ಹೊಡಿಸ್ಬೇಕು. ಜಾಸ್ತಿ ಹೊಡ್ಸೋಕೆ ಹೋಗಬೇಡಿ, ಒಂದು ಸೀಟಿ ಆದರೆ ಸಾಕು, ಸೂಪರಾಗುತ್ತೆ ಸಾಂಬಾರು. ನಾವು ಮಸಾಲ ರೆಡಿ ಮಾಡೋದ್ರಾಗ ಒಂದು ಸೀಟಿ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ನಾವು ಇದಕ್ಕೆ ಸೀಟಿ ಹೊಡ್ಸೋಣ. ನೋಡಿ, ಚಿಕ್ಕ ಚೊಂಬಿದೆ ಇದು, ಒಂದು ಚೊಂಬು ನೀರು ಹಾಕ್ತಾಯಿದ್ದೀನಿ. ಈ ಲೋಟಲ್ಲೇ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ.
ಇದೊಂದು ವಿಸಿಲ್ ಆಗೋದ್ರಾಗೆ ನಾವು ಒಂದು ಮಸಾಲೆ ರೆಡಿ ಮಾಡ್ಕೊಂಬರೋಣ ಬನ್ನಿ. ನೋಡಿ, ಕಾಳು ಬೇಯಿದ್ರಾಗೆ ನಾವು ಇದೊಂದು ಮಸಾಲೆ ರೆಡಿ ಮಾಡ್ಕೊಂಬರೋಣ. ನೋಡಿ, ಅರ್ಧ ಹೋಳು ತೆಂಗಿನಕಾಯಿ, ಒಂದು ಬೆಳ್ಳುಳ್ಳಿ, ಎರಡು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ನಾವು ಜಾರ್ ತೊಗೊಂಡ್ಬಿಟ್ಟು ನಾವು ಇದನ್ನು ರುಬ್ಕೊಂಬರೋಣ. ಜಾರ್ ಇಟ್ಕೊಂಡ್ಬಿಟ್ಟು ನಾನು ನೀಟಾಗಿ ಎಲ್ಲ ತೊಳೆದು ಇಟ್ಕೊಂಡಿದ್ದೆ. ಇವಾಗ ನಾನು ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ. ಕಾಳುಗಳೆಲ್ಲ ಬೆಂದಿರುತ್ತೆ. ಇವಾಗ ನಾವು ಇದನ್ನು ರುಬ್ಕೊಂಬಂದು ಸಾಂಬಾರು ಮಾಡಿದರೆ ಸೂಪರಾಗಿರುತ್ತೆ. ನೋಡಿ, ರುಬ್ಕೊಂಬಂದಿದ್ದೀನಿ ನಾನು. ಈ ಥರ ನಾವು ನುಣ್ಣಗೆ ರುಬ್ಕೊಂಬಂದ್ಬಿಟ್ಟು ನಾವು ಸಾಂಬಾರು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಟೇಟು ಟೇಸ್ಟ್ ಮಾತ್ರ ಡಿಫ್ರೆಂಟಾಗಿರುತ್ತೆ ಇದು. ಇವಾಗ ನಾವು ಅದು ಕಾಳೆಲ್ಲ ಬೆಂದಿದೆ, ಅದರಲ್ಲಿ ಹಾಕಿಬಿಟ್ಟು ನಾವು ಖಾರದ ಪುಡಿ, ಸಾಂಬಾರು ಪುಡಿ, ಮಸಾಲ ಎಲ್ಲ ಹಾಕಿಬಿಟ್ಟು ನಾವು ಸಾಂಬಾರು ಮಾಡೋಣ ಬನ್ನಿ. ನೋಡಿ, ಇವಾಗ ಕಾಳು ಬೆಂದಿದೆ ಅಂತ ನೋಡೋಣ. ನೋಡಿ, ಕಾಳು ಎಷ್ಟು ಚೆನ್ನಾಗಿ ಬೆಂದಿದೆ, ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಇದಕ್ಕೆ ನಾವು ಮಸಾಲೆ ಹಾಕೋಣ. ಮಸಾಲೆ ಹಾಕ್ತಾಯಿದ್ದೀನಿ. ಆಮೇಲೆ ಎರಡು ಸ್ಪೂನು ಸಾಂಬಾರು ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ಮೂರು ಸ್ಪೂನು ಚಿಲ್ಲಿ ಪೌಡ್ರು, ಇದೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡು ನಮ್ಗೆ ನೀರು ಎಷ್ಟು ಬೇಕೋ ನೋಡ್ಕೊಂಬಿಟ್ಟು ನಾವು ಇದನ್ನು ಸಾಂಬಾರು ಮಾಡ್ಕೋಬೋದು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ನಮ್ಗೆ ನೀರು ಎಷ್ಟು ಬೇಕೋ, ಗಟ್ಟಿ ಬೇಕೋ, ಗೊಜ್ಜು ಬೇಕೋ, ಪಲ್ಯ ಥರ ಬೇಕೋ, ಸಾಂಬಾರು ಬೇಕೋ ನೋಡ್ಕೊಂಬಿಟ್ಟು ನಾವು ಜಾರ್ ತೊಳ್ಕೊಂಬಿಟ್ಟು ನೀರು ಹಾಕ್ಕೊಂಬರ್ತೀನಿ ಬನ್ನಿ. ನೋಡಿ, ನಾನು ಮತ್ತೆ ಜಾರ್ ತೊಳೆದ್ಬಿಟ್ಟು ನಾನು ಒಂದು ಗ್ಲಾಸಷ್ಟು ನೀರು ಇದಕ್ಕೆ ಜಾರಿಗೆ ಹಾಕ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಎಷ್ಟೇ ಗೊಜ್ಜು ಬೇಕಂದ್ರೆ ನಾವು ಇದೇ ಥರನೂ ಮಾಡ್ಕೋಬೋದು. ನಾನಿದು ಸ್ವಲ್ಪ ಸಾಂಬಾರು ಬೇಕು ಅಂತೇಳಿ ಮೀಡಿಯಮಾಗಿ ಗಟ್ಟಿನೂ ಅಲ್ಲ ತೆಳ್ಳಗೂ ಅಲ್ಲ, ಇನ್ನೊಂದು ಚಮ್ ನೀರು ಹಾಕ್ತೀನಿ. ಯಾಕಂದರೆ ಮುದ್ದೆಗೆ, ಚಪಾತಿಗೆ, ರೋಟಿಗೆ, ದೋಸೆ, ಪೂರಿ ಎಲ್ಲದಕ್ಕೂ ತಿನ್ಬೋದು. ಇದು ಅಷ್ಟು ಚೆನ್ನಾಗಿರ್ತದೆ. ಹಸಿ ಕಡಲೆಕಾಳು, ಹಸಿ ಅವರೇಕಾಳು, ಹಲಸಂದಿ ಕಾಳು, ಮೂಲಂಗಿ ಕಾಯಿ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರ್ತದೆ ಇದು ಆಲೂಗಡ್ಡೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಉಪ್ಪು ಖಾರ ನೋಡಿಬಿಟ್ಟು ಒಂದೇ ಒಂದು ವಿಶಿಲ್ ಬರೋಕ್ಕೆ ಬಿಡೋಣ. ನೋಡಿ, ಇವಾಗ ಕುದಿ ಬರ್ತಾ ಐತಿದು. ನಾನು ಇನ್ನೊಂದು ಜಾರಷ್ಟು ತೊಳೆದ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿ ಸಾಂಬಾರು ಬೇಕು ಅಂತ. ಇವಾಗ ತೊಳೆದ್ಬಿಟ್ಟು ನಾನು ಹಾಕಿ ಇದನ್ನು ನೀಟಾಗಿ ಉಪ್ಪು ಖಾರ ನೋಡಿಬಿಟ್ಟು ನಾವು ಇದನ್ನು ಕುಕ್ಕರ್ ಮುಚ್ಚಳ ಮುಚ್ಚೋಣ. ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ನೋಡ್ಕೊಂಬಿಟ್ಟು ನಾವು ಇದನ್ನೊಂದೇ ಒಂದು ವಿಸಿಲ್ ಬರ್ಸೋಕ್ಕೆ ಬಿಡೋಣ. ಯಾಕಂದರೆ ಸೀಟಿ ತೆಗೆದ್ಬಿಟ್ಟು ನೀವು ಮುಚ್ಚಳ ಮುಚ್ಚಬೇಕು, ಜಾಸ್ತಿ ಬೇಯ್ಸೋಕ್ಕೆ ಹೋಗ್ಬಾರ್ದು. ಇವಾಗ ಇದನ್ನು ನಾನು ಒಂದು ವಿಸಿಲ್ ಬರ ವಿಸಿಲ್ ಬರೋದ್ರಾಗೆ ನಾವು ಆಫ್ ಮಾಡೋಣ. ಆಮೇಲೆ ಹೇಗಾಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಸಾಂಬಾರು ನೋಡ್ಕೊಂಬರೋಣ ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಐತೆ ಅಂತ. ಇವಾಗ ನಾವು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ನೋಡಿ, ನೀವು ದೋಸೆ ಜೊತೆಗೆ, ಮುದ್ದೆ ಜೊತೆಗೆ ಎಲ್ಲದಕ್ಕೂ ಇದನ್ನು ಹಚ್ಕೊಂಡು ತಿನ್ಬೋದು. ಎಲ್ಲ ನೀಟಾಗಿ ಬೆಂದಿದೆ. ಈ ಥರ ಒಂದು ನೆಂಟರೆಲ್ಲ ಬಂದಾಗ ಈ ಥರ ಸಾಂಬಾರುಗಳೆಲ್ಲ ಮಾಡಿಕೊಟ್ರೆ ತುಂಬ ಖುಷಿ ಆಗ್ತಾರೆ ಎಲ್ಲ. ಇವಾಗ ಹಸಿ ಕಾಳು ಸೀಸನ್ ಇರೋದಕ್ಕೆ ಈ ಥರ ಸಾಂಬಾರೊಂದು ಮಾಡ್ಕೊಂಡು ತಿಂದು ಟೇಸ್ಟ್ ನೋಡಿ. ಈ ಥರ ನಾಲ್ಕೈದು ಥರ ಕಾಳುಗಳು, ಆಲೂಗಡ್ಡೆ, ಬದನೆಕಾಯಿ ಹಾಕಿಬಿಟ್ಟು ಮಾಡಿದರೆ ಮುದ್ದೆಗೆ ಸೂಪರಾಗಿರುತ್ತೆ. ಹಸಿ ಅವರೇಕಾಳು ಸಾಂಬಾರು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.